ಭಾರತ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯಲ್ಲಿದ್ದಾಗ ಅಫ್ಘಾನಿಸ್ತಾನ ಮತ್ತು ಭಾರತ ಐತಿಹಾಸಿಕ ನೆರೆಹೊರೆಯವರಾಗಿದ್ದವು ಮತ್ತು ಅಂದಿನಿಂದ ಬಾಲಿವುಡ್ ಮತ್ತು ಕ್ರಿಕೆಟ್ ಮೂಲಕ ಸಾಂಸ್ಕೃತಿಕ ಸಂಬಂಧಗಳನ್ನು ಹಂಚಿಕೊಂಡಿವೆ. ಹತ್ತೊಂಬತ್ತು ನೂರ ತೊಂಬತ್ತರ ದಶಕದ ಅಫ್ಘಾನ್ ಅಂತರ್ಯುದ್ಧಗಳು ಮತ್ತು ತಾಲಿಬಾನ್ ಸರ್ಕಾರದ ಸಮಯದಲ್ಲಿ ಸಂಬಂಧಗಳು ಕ್ಷೀಣಿಸಿದರು. ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಸೋವಿಯೆಟ್ ಬೆಂಬಲಿತ ಡೆಮೊಕ್ರಾಟಿಕ್ ರಿಪಬ್ಲಿಕ್ ಆಫ್ ಅಫ್ಘಾನಿಸ್ತಾನವನ್ನು ಗುರುತಿಸಿದ ಏಕೈಕ ದಕ್ಷಿಣ ಏಷ್ಯಾದ ದೇಶ ಭಾರತ ಗಣರಾಜ್ಯವಾಗಿತ್ತು. ನಾಲ್ಕು. ಭಾರತವು ತಾಲಿಬಾನ್ ಅನ್ನು ಉರುಳಿಸಲು ಸಹಾಯ ಮಾಡಿತು ಮತ್ತು ಹಿಂದಿನ ಇಸ್ಲಾಮಿಕ್ ಗಣರಾಜ್ಯ ಆಫ್ ಅಫ್ಘಾನಿಸ್ತಾನಕ್ಕೆ ಮಾನವೀಯ ಮತ್ತು ಪುನರ್ನಿರ್ಮಾಣ ಸಹಾಯದ ಅತಿದೊಡ್ಡ ಪ್ರಾದೇಶಿಕ ಪೂರೈಕೆದಾರವಾಯಿತು. ಐದು. ಅಫ್ಘಾನಿಸ್ತಾನದಲ್ಲಿ ಭಾರತದ ಪುನರ್ನಿರ್ಮಾಣ ಪ್ರಯತ್ನಗಳ ಭಾಗವಾಗಿ ಭಾರತೀಯರು ವಿವಿಧ ನಿರ್ಮಾಣ ಯೋಜನೆಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಏಪ್ರಿಲ್ ಎರಡು ಸಾವಿರದ ಹದಿನೇಳರಲ್ಲಿ ಭಾರತದಲ್ಲಿನ ಅಫ್ಘಾನಿಸ್ತಾನದ ಮಾಜಿ ರಾಯಭಾರಿ ಶೇಡಾ ಮಹಮ್ಮದ್ ಅಬ್ದಾಲಿ, ಭಾರತವು ಅಫ್ಘಾನಿಸ್ತಾನಕ್ಕೆ ಅತಿದೊಡ್ಡ ಪ್ರಾದೇಶಿಕ ದಾನಿ ಮತ್ತು ಜಾಗತಿಕವಾಗಿ ಐದನೇ ಅತಿದೊಡ್ಡ ದಾನಿ, ಮೂರು ಬಿಲಿಯನ್ಗಿಂತಲೂ ಹೆಚ್ಚಿನ ನೆರವನ್ನು ಹೊಂದಿದೆ ಎಂದು ಗಮನ ಸೆಳೆದರು. ಭಾರತವು ಎರಡು ನೂರಕ್ಕೂ ಹೆಚ್ಚು ಸಾರ್ವಜನಿಕ ಮತ್ತು ಖಾಸಗಿ ಶಾಲೆಗಳನ್ನು ನಿರ್ಮಿಸಿದೆ, ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿವೇತನಗಳನ್ನು ಪ್ರಾಯೋಜಿಸಿದೆ ಮತ್ತು ಹದಿನಾರು ಸಾವಿರಕ್ಕೂ ಹೆಚ್ಚು ಅಫ್ಘಾನ್ ವಿದ್ಯಾರ್ಥಿಗಳಿಗೆ ಆತಿಥ್ಯ ವಹಿಸಿದೆ. ಏಳು. ಎರಡು ಸಾವಿರದ ಹನ್ನೊಂದರಲ್ಲಿ ಸಾಂಸ್ಕೃತಿಕ ಪಾಲುದಾರಿಕೆ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಅಫ್ಘಾನಿಸ್ತಾನ ಮತ್ತು ಭಾರತದ ನಡುವಿನ ಸಂಬಂಧಗಳು ಪ್ರಮುಖ ಉತ್ತೇಜನವನ್ನು ಪಡೆದವು. ಎಂಟು. ಒಂಬತ್ತು. ಸೋವಿಯತ್ ಅಫ್ಘಾನ್ ಯುದ್ಧದ ನಂತರ ಅಫ್ಘಾನಿಸ್ತಾನವು ಮೊದಲನೆಯದು. ಹತ್ತು. ತಾಲಿಬಾನ್ ಅಫ್ಘಾನಿಸ್ತಾನವನ್ನು ಸ್ವಾಧೀನ ಪಡೆದುಕೊಂಡ ನಂತರ ವಿದ್ಯಾರ್ಥಿ ವೀಸಾಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ರದ್ದುಗೊಳಿಸಲಾಯಿತು. ಹನ್ನೊಂದು. ಅಫ್ಘಾನ್ ತಾಲಿಬಾನ್ ಬಗ್ಗೆ ಭಾರತದ ನಿಲುವಿನಲ್ಲಿ ಪ್ರಮುಖ ಬದಲಾವಣೆಯಾಗಿದೆ ಎಂದು ಜೂನ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕತಾರ್ನ ಉನ್ನತಾಧಿಕಾರಿಯೊಬ್ಬರು ವರದಿ ಮಾಡಿದರು. ಭಾರತೀಯ ನಿಯೋಗವೊಂದು ತಾಲಿಬಾನ್ ನಾಯಕತ್ವವನ್ನು ಭೇಟಿ ಮಾಡಲು ಸದ್ದಿಲ್ಲದೆ ದೋಹಾಗೆ ಭೇಟಿ ನೀಡಿತು ಎಂದು ಬಹಿರಂಗಪಡಿಸಿತು. ಇದು ಎರಡು ಸಾವಿರದ ಇಪ್ಪತ್ತೊಂದರ ಪೂರ್ವಾರ್ಧದಲ್ಲಿ ಹಲವಾರು ವಾರಗಳ ಕಾಲ ನಡೆದ ಪ್ರಮುಖ ಬದಲಾವಣೆಯಾಗಿದ್ದು, ಭಾರತ ಮತ್ತು ತಾಲಿಬಾನ್ ನಡುವೆ ಕತಾರಿ ಮಧ್ಯಸ್ಥಿಕೆಯನ್ನು ಒಳಗೊಂಡಿತ್ತು. ಹದಿಮೂರು. ಭಾರತವು ಇಸ್ಲಾಮಿಕ್ ಎಮಿರೇಟ್ ಆಫ್ ಅಫ್ಘಾನಿಸ್ತಾನವನ್ನು ಗುರುತಿಸುವುದಿಲ್ಲ. ಹದಿನಾಲ್ಕು. ಜೂನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತವು ಕಾಬೂಲ್ನಲ್ಲಿರುವ ತನ್ನ ರಾಯಭಾರ ಕಚೇರಿ ಕಟ್ಟಡಕ್ಕೆ ತಾಂತ್ರಿಕ ತಂಡವನ್ನು ಕಳುಹಿಸಿತು. ಎರಡು. ಹದಿನೈದು. ನವೆಂಬರ್ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಅಫ್ಘಾನಿಸ್ತಾನದ ಗಣರಾಜ್ಯ ಪರ ರಾಯಭಾರಿಗಳು ಭಾರತವನ್ನು ತೊರೆದು ಬೆಂಬಲದ ಕೊರತೆಯಿಂದ ರಾಯಭಾರ ಕಚೇರಿಯನ್ನು ಶಾಶ್ವತವಾಗಿ ಮುಚ್ಚುವುದಾಗಿ ಘೋಷಿಸಿದರು. ನಂತರ ಕಾನ್ಸುಲ್ ಜನರಲ್ ಝಕಿಯಾ ವರ್ದಾಕ್ ಮತ್ತು ಹಂಗಾಮಿ ಕಾನ್ಸುಲ್ ಜನರಲ್ ಸೈಯದ್ ಮಹಮ್ಮದ್ ಇಬ್ರಾಹಿಂ ಖೇಲ್ ಅವರ ಜೋಡಿ ನೇತೃತ್ವದಲ್ಲಿ ರಾಯಭಾರ ಕಚೇರಿ ಮತ್ತೆ ತೆರೆಯಲಾಯಿತು. ಪ್ರಸ್ತುತ ಸೈಯದ್ ಮಹಮ್ಮದ್ ಇಬ್ರಾಹಿಂ ಖೇಲ್ ರಾಯಭಾರ ಕಚೇರಿಯ ಚಾರ್ಜ್ ಡಫೇರ್ಸ್ ಅಂದರೆ ಸಿಡಿಎ ಆಗಿದ್ದಾರೆ.
ತಾಲಿಬಾನ್ ವಿರುದ್ಧ ಹೋರಾಡುವ ಅಂತಾರಾಷ್ಟ್ರೀಯ ಒಕ್ಕೂಟವು ಎರಡು ಸಾವಿರದ ಹದಿನಾಲ್ಕರವರೆಗೆ ಯುದ್ಧ ಪಡೆಗಳನ್ನು ಹಿಂತೆಗೆದುಕೊಂಡಂತೆ ಭಾರತವು ಅಫ್ಘಾನಿಸ್ತಾನದಲ್ಲಿ ತನ್ನ ಆರ್ಥಿಕ ಉಪಸ್ಥಿತಿಯನ್ನು ವಿಸ್ತರಿಸಲು ಪ್ರಯತ್ನಿಸುತ್ತದೆ. ಮಧ್ಯ ಮತ್ತು ದಕ್ಷಿಣ ಏಷಿಯಾದ ದೇಶಗಳೊಂದಿಗೆ ಸಾರಿಗೆ ಸಂಪರ್ಕ ಮತ್ತು ಆರ್ಥಿಕ ಸಹಯೋಗವು ಗಮನದ ಕ್ಷೇತ್ರವಾಗಿತ್ತು. ಎರಡು ಸಾವಿರದ ಹನ್ನೆರಡರ ಹೊತ್ತಿಗೆ ಭಾರತವು ಈಗಾಗಲೇ ಅಫ್ಘಾನಿಸ್ತಾನದಲ್ಲಿ ಹತ್ತು ಬಿಲಿಯನ್ ಡಾಲರ್ ಹೂಡಿಕೆ ಮಾಡಿತ್ತು. ನೇಟೋ ಹಿಂತೆಗೆದುಕೊಳ್ಳುವಿಕೆಯ ನಂತರ ಅಂತಹ ಹೆಚ್ಚಿನ ಯೋಜನೆಗಳು ಬರುವ ಸಾಧ್ಯತೆಯಿದೆ. ಇದರಲ್ಲಿ ಕಬ್ಬಿಣದ ಅದಿರು ಗಣಿಗಳು, ಆರು ಎಂಟಿಪಿಎ ಉಕ್ಕಿನ ಸ್ಥಾವರ, SAIL Steel Authority of India ಲಿಮಿಟೆಡ್ನಿಂದ ಎಂಟುನೂರು ಎಂಡಬ್ಲ್ಯೂ ವಿದ್ಯುತ್ ಸ್ಥಾವರ, ಜಲವಿದ್ಯುತ್ ಯೋಜನೆಗಳು, ಪ್ರಸರಣ ಮಾರ್ಗಗಳು ಮತ್ತು ರಸ್ತೆಗಳನ್ನು ಸ್ಥಾಪಿಸುವುದು ಸೇರಿದೆ. ಹೆರಾತ್ ಪ್ರಾಂತ್ಯದಲ್ಲಿ ಸಲ್ಮಾ ಅಣೆಕಟ್ಟಿನ ಪುನರ್ನಿರ್ಮಾಣದಲ್ಲಿ ಭಾರತವು ಅಫ್ಘಾನ್ರಿಗೆ ಸಹಾಯ ಮಾಡಿತು. ನಲವತ್ತೆರಡು ಮೆಗಾವಾಟ್ ವಿದ್ಯುತ್ ಉತ್ಪಾದಿಸುವುದರ ಜೊತೆಗೆ ಈ ಇಂಡೋ ಅಫ್ಘಾನ್ ಸ್ನೇಹ ಅಣೆಕಟ್ಟು ಚಿಸ್ತಿ ಶರೀಫ್ ಜಿಲ್ಲೆಯ ಎಪ್ಪತ್ತೈದು ಸಾವಿರ ಹೆಕ್ಟೇರ್ ಕೃಷಿ ಭೂಮಿಗೆ ನೀರಾವರಿ ಒದಗಿಸುತ್ತದೆ. ಭಾರತ ಮತ್ತು ಇರಾನ್ ಭೂಕುಸಿತ ಅಫ್ಘಾನಿಸ್ತಾನಕ್ಕೆ ಸರಕುಗಳನ್ನು ಸಾಗಿಸುವ ಕುರಿತು ಸಾರಿಗೆ ಒಪ್ಪಂದಕ್ಕೆ ಸಹಿ ಹಾಕಲು ಸಿದ್ಧವಾಗಿವೆ. ಆಗ್ನೇಯ ಇರಾನ್ನಲ್ಲಿರುವ ಚಾಬಹಾರ್ ಬಂದರಿನ ವಿಸ್ತರಣೆಯಲ್ಲಿ ಭಾರತ ಸರ್ಕಾರವು ನೂರು ಮಿಲಿಯನ್ ಡಾಲರ್ಗಿಂತಲೂ ಹೆಚ್ಚು ಹೂಡಿಕೆ ಮಾಡುತ್ತಿತ್ತು. ಇದು ಸಾರಿಗೆ ಸರಕುಗಳ ಸಾಗಣೆಗೆ ಕೇಂದ್ರವಾಗಿ ಕಾರ್ಯನಿರ್ವಹಿಸುತ್ತದೆ. ಭಾರತವು ಅಫ್ಘಾನ್ ಸರ್ಕಾರಕ್ಕಾಗಿ ಏಳುನೂರ ಹತ್ತು ಕೋಟಿ ವೆಚ್ಚದಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹನ್ನೊಂದು ಬಿಲಿಯನ್ ಅಥವಾ ನೂರ ಮೂವತ್ತು ಮಿಲಿಯನ್ ಡಾಲರ್ಗೆ ಸಮನಾಗಿ ಒಂದು ಹೊಸ ಸಂಸತ್ ಸಂಕೀರ್ಣವನ್ನು ನಿರ್ಮಿಸಿತ್ತು. ಈ ಕಟ್ಟಡವನ್ನು ಡಿಸೆಂಬರ್ ಇಪ್ಪತ್ತೈದು, ಎರಡು ಸಾವಿರದ ಹದಿನೈದರಂದು ಉದ್ಘಾಟಿಸಲಾಯಿತು. ಪಾಕಿಸ್ತಾನವು ಭೂಪ್ರವೇಶವನ್ನು ನಿರಾಕರಿಸಿದ್ದಂತೆ ಭಾರತವು ಮತ್ತು ಅಫ್ಘಾನಿಸ್ತಾನವು ದ್ವಿಪಕ್ಷೀಯ ವ್ಯಾಪಾರವನ್ನು ಸುಲಭಗೊಳಿಸಲು ಎರಡು ವಾಯು ಕಾರಿಡಾರ್ಗಳನ್ನು ಸ್ಥಾಪಿಸಿದ್ದವು. ಸಲ್ಮಾ ಅಣೆಕಟ್ಟು, ಅಧಿಕೃತವಾಗಿ ಅಫ್ಘಾನ್ ಭಾರತ ಸ್ನೇಹ ಅಣೆಕಟ್ಟು, ಪಶ್ಚಿಮ ಅಫ್ಘಾನಿಸ್ತಾನದ ಹೆರಾತ್ ಪ್ರಾಂತ್ಯದ ಚಿಸ್ತಿ ಶರೀಫ್ ಜಿಲ್ಲೆಯ ಹರಿ ನದಿಯ ಮೇಲೆ ನಿರ್ಮಿಸಲಾದ ಜಲವಿದ್ಯುತ್ ಮತ್ತು ನೀರಾವರಿ ಅಣೆಕಟ್ಟು ಯೋಜನೆಯಾಗಿದೆ. ಎರಡೂ ದೇಶಗಳ ನಡುವಿನ ಸಂಬಂಧವನ್ನು ಬಲಪಡಿಸಲು ಅಫ್ಘಾನ್ ಸಚಿವ ಸಂಪುಟವು ಸಲ್ಮಾ ಅಣೆಕಟ್ಟನ್ನು ಅಫ್ಘಾನ್ ಭಾರತ ಸ್ನೇಹ ಅಣೆಕಟ್ಟು ಎಂದು ಮರುನಾಮಕರಣ ಮಾಡಿತು. ಜಲವಿದ್ಯುತ್ ಸ್ಥಾವರವು ಎಪ್ಪತ್ತೈದು ಸಾವಿರ ಹೆಕ್ಟೇರ್ ಕೃಷಿ ಭೂಮಿಗೆ ನೀರಾವರಿ ಒದಗಿಸುವುದರ ಜೊತೆಗೆ ನಲವತ್ತೆರಡು ಮೆಗಾವಾಟ್ ವಿದ್ಯುತ್ ಉತ್ಪಾದಿಸುತ್ತದೆ. ಅಂದರೆ ಮೂವತ್ತೈದು ಸಾವಿರ ಹೆಕ್ಟೇರ್ಗಳ ಅಸ್ತಿತ್ವದ ನೀರಾವರಿಯನ್ನು ಸ್ಥಿರಪಡಿಸಿ ಮತ್ತು ಹೆಚ್ಚುವರಿ ನಲವತ್ತು ಸಾವಿರ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸುತ್ತದೆ. ಈ ಅಣೆಕಟ್ಟನ್ನು ನಾಲ್ಕು ಜೂನ್ ಎರಡು ಸಾವಿರದ ಹದಿನಾರರಂದು ಅಫ್ಘಾನ್ ಅಧ್ಯಕ್ಷ ಅಶ್ರಫ್ ಘನಿ ಅವರೊಂದಿಗೆ ಉದ್ಘಾಟಿಸಲಾಯಿತು.
ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಬೆಲ್ ಐಕನ್ ಒತ್ತಿ. ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ನಲ್ಲಿ ಬರೆಯಿರಿ.